ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV channel, ಜನರಿಗೆಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಾಸಕರಾದ ವಿಠಲ ಹಲಗೇಕರ್, ಬಾಬಾ ಸಾಹೇಬ್ ಪಾಟೀಲ್ ಮಾರ್ಗದರ್ಶನದಲ್ಲಿ ರಾಣಿ ಶುಗರ್ಸ್ ಕಾರ್ಖಾನೆ ನಡೆಸುತ್ತೇವೆ. ಹೌದು, ಇಂದು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹಾಲಿ ವ್ಯವಸ್ಥಾಪಕ ನಿರ್ದೇಶಕರಾದ ಮೋಹನ್ ಹಿರೇಮಠ್ ಹಾಗೂ ನಿರ್ದೇಶಕರಾದ ಸಾವಂತ್ ಕಿರಬಣ್ಣವರ್, ಎಂಇ ಪುಂಡಿ ಶೇಬಣ್ಣನವರ್, ಹುಬ್ಲೀಕರ್ ಬೆಂಡಿಗಿರಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದರು.
ಅವ್ರ ಫ್ಯಾಕ್ಟ್ರಿ ಚಾಲೂ ಮಾಡೋದ್ರ ಮಟ್ಟ ರೊಕ್ಕ ಬೇಕಾಗಿದಾವ. ಅದಕ್ಕಾಗಿ ಅವ್ರಿಗೆ ಹಣಕಾಸಿನ ವ್ಯವಸ್ಥೆ ನೀವು ಮಾಡ್ರಿ ಅಂತ ಹೇಳಿದಾಗ ಅವರು ನಮ್ಮ ಮೇಲೆ ನಂಬಿಕೆ ಇಡಲಿಲ್ಲ. ಅವರು ಶಾಸಕರ ಮೇಲೆ ನಂಬಿಕೆ ಇಟ್ಟುಕೊಂಡ, ಶಾಸಕರು ಅವರು ಮಾತಾಡಿಕೊಂಡ 2 ಸಲ 3 ಸಲ ಮೀಟಿಂಗ್ ಮಾಡಿಕೊಂಡ ನಮಗೆ ದುಡ್ಡಿನ ಹಣಕಾಸಿನ ವ್ಯವಸ್ಥೆ ಅವ್ರು ಮಾಡ್ರ ಹಲಗೇಕರ್ ಸಾಹೇಬ್ರು. ಅವ್ರಿಗೆ ನಾವು ರೊಕ್ಕ ಹೊಳ್ಳಿ ಕಟ್ತೇವು, ಹೊಳ್ಳಿ ಇವ್ರು ಫ್ಯಾಕ್ಟ್ರಿ ಚಲೋ ನಡ್ಸಾತಾರು, ಕ್ರಷಿಂಗ್ ಮಾಡಾಕತ್ತಾರ ಅನ್ನೋದು ಅವ್ರಿಗೂ ವಿಶ್ವಾಸ ಐತಿ, ನಮ್ಮ ರೊಕ್ಕೂ ಬರ್ತೈತೆ ಅನ್ನೋದು ಅವ್ರಿಗೂ ನಂಬಿಕೆ ಐತಿ. ಮತ್ತು ಇವ್ರು ಏನಾರ ತಪ್ಪು ಮಾಡಿದ್ರೆ ಇವ್ರಿಗೆ ಬುದ್ಧಿ ಹೇಳುವಂಥ ಶಕ್ತಿ ನಮ್ಮ ಶಾಸಕರಿಗೂ ಐತಿ. ನಮಗೆ ಎರಡೂ ನಂಬಿಕೆ ಮೇಲೆ ನಾವು ಫ್ಯಾಕ್ಟ್ರಿ ನಡ್ಸಾತೇವು. ಅದಕ್ಕಾಗಿ ಹಲಗೇಕರ್ ಸಾಹೇಬರು ನಮ್ಗೆ ಸಹಕಾರ ಮಾಡಿದಾರು. ನಮ್ಮ ಶಾಸಕರು ಫ್ಯಾಕ್ಟ್ರಿ ಬಗ್ಗೆ ಕಾಳಜಿ ವಹಿಸ್ಕೊಂಡಾರು. ಈ ಫ್ಯಾಕ್ಟ್ರಿ ಒಳ್ಳೇದನ್ನು ಉಳಿಸ್ಬೇಕು ಅನ್ನೋದು ಅವ್ರದ್ದು ಒಂದು ಪ್ರಸ್ತಾವನೆ ಐತಿ. ಸರ್ಕಾರಕ್ಕೆ ಅವರು ಮನವಿ ಮಾಡ್ಕೊಂಡಾರ, ನನ್ನ ಕ್ಷೇತ್ರದಾಗಿನ ಸರ್ಕಾರದ ಏನಾರ ಅನುದಾನ ಕೊಡ್ರಿ ಅಂತೇಳಿ.
ಒಂದು ಖಾಸಗಿ ಅನ್ಕೊಂಡು ನೀವೆಲ್ಲ ಬೋರ್ಡ್ ನಡೆಸ್ತಾ ಇದ್ರಿ, ಓಕೆ. ಒಂದು 6ರಿಂದ 7 ಜನ ಪ್ರೈವೇಟ್ ಅವ್ರು ಬಂದು ಇದನ್ನ ಖಾಸಗಿ ಇದಕ್ಕೆ ವಹಿಸಿ ನಾವು ನಡೆಸ್ತೀವಿ ಅಂತ ಬಂದಿದ್ರ ನೀವು?
ಇಲ್ಲ, ನಮ್ಮಂತ್ರ ಇಲ್ಲಿ ಮಟ್ಟ ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ. ಓಕೆ.
ಈಗ ನಮ್ಮ ಬಾಗವಾನವ್ರ ಹಿಂದಕ್ಕೆ ಒಮ್ಮೆ ಚೇರ್ಮನ್ ಇದ್ದಾಗ ಅವರ ಅಂದಿದ್ರು, ಏನು ಇದನ್ನೆಲ್ಲ ಭಾಳ ಗದ್ಲೈತಿ, ಇದನ್ನ ಪ್ರೈವೇಟ್ದವ್ರಿಗೆ ಕೊಟ್ಟು ಬಿಡೋನು, ಎಲ್ಲ ಚಲೋತಾಗಿ ನಡೆಸ್ತಾರಂತೇಳಿ.
ಹಾ,
ಯಾವಾಗ ಅಂದ್ರಂದ್ರ ಅವ್ರದೇ ಆದಂಥ ಫ್ಯಾಕ್ಟ್ರಿ ಒಂದು ಕಟ್ಟಾಕ ಓಡಾಡಕತ್ತಿದ್ರು ಅವ್ರು. ಆ ಟೈಮ್ದಾಗ ಇದನ್ನ ಯಾವಂಗಾರ ಮಾರಿ ತಾ ಫ್ಯಾಕ್ಟ್ರಿ ಕಟ್ಟೋ ಲೆಕ್ಕದಾಗ ಅವ ಇದ್ದಿದ್ದ. ನಿನ್ನ ಜನ ಏನು ಅರಿಸ್ಕೇಶವ್ರು ಸಂಸ್ಥಾ ಉಳಿಸ್ತಿ ಅಂತ ಅರಿಸ್ಕೇಸ್ಬಾರ ಇದೇ ಶಬ್ದದ ಬರಾನ ಇನ್ನೇ ಎಲ್ಲಾರ ಬಂದ್ ಗಿಂದಿತ್ತು ಕ್ಷೇತ್ರ ಜನ ಕಲ್ಲು ತಗೊಂಡು ಒಗದು ಬೆನ್ನ ಹತ್ತಾರ ನಮಗಂತ ಹೇಳಿ ನನ್ನ ಮುಂದೆ ಚರ್ಚೆ ಆಯ್ದಾಗ ಅವ್ರ ಫ್ಯಾಕ್ಟ್ರಿನೂ ಕಟ್ಬೇಕಂತೇಳಿ ಅವರು ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ಹೋಗಿ ಹಳಿ ಸಾಮಾನುಗಳು ನೋಡಾಕ ಅವರು ಹೋಗಿದ್ರು ಒಂದ್ 2 ಸಲ.
ಏನ್ ಮನವೊಲಿಸ್ತೀರಾ? ಈ ಸರ್ಕಾರಿ MD ಬೇಕು ಅಂತ ಇಬ್ರು ಫೈಟ್ ಮಾಡ್ತಾವ್ರೆ.
ಇಲ್ಲ, ಅವ್ರ ನ್ಯಾಸಿರ್ ಬಾಗವಾನ್ ಅವ್ರಿಗೆ ಇವತ್ತಿಗೂ ಅವ್ರನ್ನೇ ನಾವು ಡೈರೆಕ್ಟ್ರಿಂದ ತೆಗೆದಿಲ್ಲ.
ನಾಸಿರ್ ಬಾಬಾನು ಕೆಳಗಡೆ
ಅವ್ 2 ವರ್ಷ ಬಿಟ್ಟು ಹೋದ್ರು ತೆಗೆದಿಲ್ಲ. ಅವನ ಕೃತ್ಯ ಖಾಲಿನ ಐತಿ. ಅವ್ ಬರ್ಲಿಲ್ಲ ಅಂದ್ರೂ ಮೀಟಿಂಗ್ದಾಗ ಅವ್ನ ಫೈಲ್ ಇಟ್ಟಿರ್ತೇವೆ ನಾವು. ಅವ್ ಯಾವಾಗ ಬರ್ತಾನ ಅನ್ನೋದು ಗೊತ್ತಿಲ್ಲ ಅಂತೇಳಿ. ಅವನು 2 ಸಲ ಬಂದ, ಅವ ಹೋದ್ರು ಅವ್ ಬಂದ್ ಕುಂಡ್ರಾಕ ಕುರ್ಚಿ ಕಾಯಂ ಇಟ್ಟಿರ್ತೇವೆ. ಅವ್ನ ಫೈಲ್ ನಮಗೆ ಹೆಂಗ್ ಇಟ್ಟಿರ್ತಾರ ಹಂಗೆ ಫೈಲು ಇಟ್ಟಿರ್ತಾರ. ಇದು ನ್ಯಾಸಿರ್ ಬಾಗವಾನನ್ ಫೈಲ್ ಅಂತ ಒಂದು ಪೆನ್ನು ಇಟ್ಟಿರ್ತೇವೆ. ಅವ್ನ್ ಬರ್ಕೋವಾಕ ಅವನೇ ನಾವು ಹೊರಗೆ ಹಾಕಿಲ್ಲ. ನಾವಂತ ಕೆಟ್ಟ ಕೆಲಸ ಹಿಂದ ಕುಂತ
ಅಲ್ಲ, ಈಗೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ ಕ್ರಷಿಂಗ್ ಚೆನ್ನಾಗಿ ನಡೀಲಿ ಅಂತ, ನೆಲಗಡಿ ಮೇಡಮ್ ಏನಾದ್ರು ಕುಂಡಿಸ್ಕೊಂಡು ಮಾತಾಡ್ತೀರಾ ಸರ್ಕಾರಿ MD ಏನು?
ನೋಡ್ರಿ, ನೆಲಗಳಿ ಮೇಡಮ್ ಅನ್ ಮಾಡ್ಕೋಕ ಡೈರೆಕ್ಟರ್ಸ್ ಅವ್ರು, ಅವ್ರಿಗೆ ಬರಬಾರ್ದು ಅನ್ನೋ ಅಧಿಕಾರ ಯಾರಿಗೂ ಇಲ್ಲ.
ಹಾ, ನಾನ್ ಬರ್ಬೇಡ ಅಂತಲ್ಲ ಸರ್ ಹೇಳ್ತಾ ಇರೋದು, ಸರ್ಕಾರಿ MD ಬೇಕು ಅಂತ ಅವ್ರು ಫೈಟ್ ಮಾಡ್ತಾವ್ರಲ್ಲ,
ಅಲ್ಲ, ಅವ್ರು ಯಾಕೆ ಮಾಡ್ತಾ ಇದಾರ ಅನ್ನೋದು ನಮಗ್ ಗೊತ್ತಿಲ್ಲ.
ನೀವು ಕೇಳ್ಬೋದಲ್ಲ ಈಗ ಈಗ ಇಂಥ ಸಂದರ್ಭ ಯಾಕೆ ಅಂತ ಹೇಳ್ಬಿಟ್ಟು ಏನಂತ ಹೇಳಿದ್ರು?
ಇಲ್ಲ ಕೇಳಿದ್ರಲ್ಲ, ಮೊನ್ನೆ ಕೇಳಿದ್ವು ನಾವು, ಸರ್ಕಾರಿ MD ಅವ್ರನ್ನ ಹಾಕೊಂಡ್ರಿ ಅಂತಂದ್ರೆ ಯಾಕ್ರಿ ಬ್ಯಾಡ, ಸೀಸನ್ ಸ್ಟಾರ್ಟ್ ಐತಿ, ಅವ್ರು 7 ಜಿಲ್ಲಾ ಅಧಿಕಾರಿ ಇದಾರು, ಅವ್ರು ವಾರಕ್ಕೊಮ್ಮೆ ಬರ್ತಾನಂತೆ ಮೊದಲ ವಾಟ್ಸಪ್ ಮಾಡಿದಾರು.
ಹಾ ಹಾ
ಇಲ್ಲಿ ದಿನನಿತ್ಯ ಹರಿಯಾಗೊಮ್ಮೆ ಬಂದ್ ಸಂಜೆ ಮುಂದೊಮ್ಮೆ ಮಧ್ಯಾಹ್ನಕ್ಕೊಮ್ಮೆ ರೈತರು ಬರ್ತಾರ. ಅವ್ರ ಕಷ್ಟಗಳನ್ನ ಪರಿಹಾರ ಮಾಡಕ್ ಬೇಕು ಜಗದ ಮೇಲೆ ಕುಂತ.
ಹಾ
ಇಂಥ ಸಂದರ್ಭದೊಳಗೆ ನಾವು ಗೌರ್ಮೆಂಟ್ MD ಹೊರ್ತಂದ್ರೆ ನಾವು 8 ದಿನಕ್ಕೊಮ್ಮೆ ಬರಾಕತ್ತಂದ್ರೆ ಇಲ್ಲಿ ನಮ್ಮನ್ನ ಬಡದ್ ಹೊರಗಾಕಾರ ರೈತರು. ಮೊದಲ 4-5 ವರ್ಷ ಹಿಂಗೆ ಆಗೇ ಸಮಸ್ಯೆ ಆಗೈತಿ, ಬ್ಯಾಡ ಅವರೇ ಇರ್ಲಿ ಅಂತ ಹೇಳಿದಾಗ ನಾ ಸಹಿ ಮಾಡೋದಿಲ್ಲ ಅನ್ನುವಂಥ ಮಾತು ಮಾತಾಡಿದ್ರು. ಸಹಿ ಮಾಡೋದಿಲ್ಲ ಅಂತಂದ್ರೆ ನಿಮ್ದು ಕೋರಮ್ ಐತಿ ಮಾಡ್ಕೋರಿ ಅಂತಂದ್ರು. ಆಯ್ತು ತೋರಿ ಮೇಡಮ್, ನೀವು ಆರಾಮ್ ಬಂದ ಕೆಟ್ಟ ಎಲ್ಲಿ ಆಗತತಿ, ತಪ್ಪು ಎಲ್ಲಿ ಆಗತತಿ, ದಿನ ಮೀಟಿಂಗ್ ಬರ್ರಿ, ದಿನ ಚರ್ಚೆ ಮಾಡ್ರಿ, ಹಾ ಬೇಕೇ ಬೇಕಂತ ಹೇಳಿದ್ರು.
ಈಗ ಒಟ್ಟಾರೆ ಅವರು ಹೇಳ್ತಾರೆ ಸೈನ್ ಹಾಕಲ್ಲ ನಾವು, ಸರ್ಕಾರಿ MD ಬೇಕೇ ಬೇಕು ಅಂತ.
ಅವ್ರು ಒಬ್ರ, ಎಲ್ಲಾರು ಬ್ಯಾಡ ಅಂತ ಹೇಳಿದ್ರು, ಅವ್ರು ಬೇಕಂದ್ರು.
ಹಾ ಓಹೋ
ಹಿಂಗಾಯ್ಕ ಚರ್ಚೆ ಮಾಡ್ರಿ, ದಿನ ಬರ್ರಿ, ನಮ್ಮ ಫ್ಯಾಕ್ಟ್ರಿ ಒಳಗೆ ಏನು ಸಮಸ್ಯೆ ಆಗತತಿ, ಏನು ತಪ್ಪಾಗತತಿ, ನೀ ದಿನನಿತ್ಯ ಬಂದು ಇನ್ಕ್ವೈರಿ ಮಾಡ್ಕೊಂಡು ಬರೇ ಮ್ಯಾನೇಜ್ಮೆಂಟ್ ಮಾಡಿ ನೀ ಫ್ಯಾಕ್ಟ್ರಿಯಾಗ ಅಂತ ಹೇಳಿದವ್ರು ನಾವು.
ಓಕೆ.
ಕಬ್ಬು ತರ್ಸೋದು ಕಷ್ಟ ಮಾಡಬಾರ್ರಿ, ಹೊಲ ಹೊಲ ಅಡ್ಡಾಡ್ಬಾರ್ರಿ, ಬರೇ ಫ್ಯಾಕ್ಟ್ರಿಯಾಗ ಅಡ್ಡಾಡಿ ಚಲೋ ಓಡಾತತ್ತೋ ಬಂದ್ ಆಗತ್ತ ಅನ್ನೋದನ್ನ ಬರೀ ಅದನ್ನಷ್ಟ ಸ್ಟಡಿ ಮಾಡ್ರಿ ಅಂತ ಹೇಳಿದ್ರು. ಕಬ್ಬು ತರಿಸ್ತಾವು, ರೈತರ ಕಾಲು ಬೀಳ್ತೇವೆ ನಾವು ಹೋಗಿ, ನೀ ಬರೀ ಮ್ಯಾನೇಜ್ಮೆಂಟ್ ಮಾಡಿ ಆರಾಮ್ ಚಾ ಕುಡ್ಬೇಕು ಅಂತ ಹೇಳಿದ್ರು.
ಹಾ, ಏನೋ ತಲುಪಿಸ್ತಾ ಇಲ್ಲ ಅಂತಲ್ಲ ನಿಮ್ಗೆ ಸರಿಯಾಗಿ ಅವ್ರಿಗೆ.
ಏನ್ ತಲ್ಸೋದ, ತಲ್ಪ್ಸಾಕ್ ಹೋರಿ ಕಾಲ್ಮರಿಗೆ ತೊಗೊಂಬರತ್ತಾರ ರೈತರು ಇಲ್ಲ.
ಏನೋ ತಲುಪಿಸ್ತಾ ಇಲ್ಲ ಅಂತ ಹೇಳಿ
ಏನ್ ತಲುಪಿಸ್ಬೇಕಾಗೈತಿ ನಮಗ?
ಅವ್ರು ಕೇಳಿದ್ರಲ್ಲ, ಏನ್ ತಲುಪಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು.
ಅಲ್ಲ ಕೇರಳ ನೀವ
ಸೃಷ್ಟಿ ಮಾಡ್ರಿ. ಏನ್ ನೋಡ್ರಿ, ನಮ್ಗ ಇಬ್ಬರು ಶಾಸಕರು ಬೆನ್ನೆಲುಬಾಗಿ ನಿಂತಾರು. ನಮಗೆ ವ್ಯವಸ್ಥಾಪಕ ನಿರ್ದೇಶಕರನ್ನ ಒಳ್ಳೆ ವ್ಯಕ್ತಿನ ಕೊಟ್ಟಿದಾರು. ನಾವೆಲ್ಲ ಬೋರ್ಡ್ನವ್ರು ಒಂದಿದೆವು. ಯಾರ ರೈತರು ಕಬ್ಬಿನ ಬಿಲ್ ಕೊಡಲ್ಲಂತೆ ಯಾರು ಆತಂಕ ಪಡೋದ್ಲೆ ಕಬ್ಬು ಹಚ್ರಿ.
ಹಾ
ನಿಮ್ಗೆ ಕಬ್ಬಿನ ದುಡ್ಡು ನಾವು 15 ದಿವ್ಸಕ್ಕೊಮ್ಮೆ ಕಬ್ಬಿನ ಬಿಲ್ ಕೊಡ್ತಾವು. ಶಾಸಕರು ನಮಗೆ ಬೆನ್ನೆಲುಬಾಗಿ ನಿಂತಾರೋ, ಅವರಿಂದ ಇದು ಸಾಧ್ಯ ಐತಿ. ಅವ್ರು ನಮಗೆ ಬೆನ್ನೆಲುಬಾಗಿ ನಿಂತಾರ ಅನ್ನುವಾಗ ಸಾಧ್ಯ ಐತಿ. ರೈತರು ಯಾರು ಆತಂಕ ಪಡೋದ್ಲೆ ಕಬ್ಬು ಹಚ್ರಿ. ಇದೊಂದು ನಿಮ್ಮ ಮಾಧ್ಯಮ ಮಿತ್ರರಿಂದ ರೈತರಿಗೆ ಮನವಿ.
ಅಲ್ಲ, ತಿರ್ಗಾ ನೀವು ಇನ್ನೊಂದು ಈಗ ಭಗವಾನ್ ಮಾತು ಕೇಳಿದಕ್ಕೆ ಹಿರೇಮಠಕ್ಕೆ ಅವ್ರು ತೆಗೆದ್ರು,
ಹಾ ಹಾ
ಸಂಬರ್ಗಿ ಮಾತು ಕೇಳಿದಕ್ಕೆ ಮೋಹನ್ ಹಿರೇಮಠ ಫಸ್ಟ್ಗೆ ಹೇಳಿದ್ರು. ಇವರು ಸಹ ಈಗ ಸಿಕ್ಕಾಪಟ್ಟೆ ಗಳಸ್ಯ ಕಂಟಸ್ಯ ಅಂತ ತಪ್ಪಿಡ್ಕೊತಾ ಇದೀರಾ. ಇವ್ರ ಬ್ಯಾಸಲ್ಲಿ ಇವ್ರು ತೆಗಿಬಾರ್ದು ನೀವು.
ಇಲ್ಲ ಇಲ್ಲ.
ಹಾ, ಅದೇ ಹೇಳಿ.
ಈಗ ಇವ್ರ ಬ್ಯಾಸರ ಇವ್ರ ತೆಗಿಯಾಕ ಈ ಫ್ಯಾಕ್ಟ್ರಿ ಬಂದ್ ಆಗೋ ಸ್ಥಿತಿ ಒಳಗ್ ಬಂದ್ ಕುಂತಾರು.
ಹಾ ಹಾ, ಅಲ್ಲ, ಅವಾಗೂ ಹಂಗೆ ಹೇಳಿದ್ರಿ ನೀವು, ಅವಾಗೂ ಹಂಗೆ ಹೇಳಿದ್ರಿ ನೀವು.
ಅವ್ರಾಗೆ ಅವರು ಮುಂದಿನ ಕೇಳ್ರಿ. ಈಗ ಅವರು ಅಲ್ಲ, ಅವ್ರ ಜವಾಬ್ದಾರಿ ಮ್ಯಾಲ 25 ಕೋಟಿ ರೂಪಾಯಿ, 20, 22, 23 ಕೋಟಿ ರೂಪಾಯಿ ಈಗಾಗಲೇ ಅವ್ರ ಜವಾಬ್ದಾರಿ ಮ್ಯಾಲ ರೊಕ್ಕ ತಂದಾರು.
ಹಾ
ಆ ರೊಕ್ಕ ಇದನ್ನ ಕ್ರಷಿಂಗ್ ಮಾಡಿ ರೈತರಿಗೆ ಕೊಟ್ಟು ಪಗಾರ ಕೊಟ್ಟು ಈ ಫ್ಯಾಕ್ಟ್ರಿ ಉಳಿಸಿ ಅವ್ರ ರೊಕ್ಕನ ಉಳಿಸ್ಕೋಬೇಕು ಅನ್ನೋದು ಅವ್ರಿಗೆ ಐತೆ.
ಹಾ
ಇಲ್ಲಿ ಏನಾರ ಮೇಲಾಪಿ ಆದ್ರ ಇವ್ರನ್ನೂ ನಂಬಿದಂತ ಶಾಸಕರಿಬ್ರು ಅದಾರ, ಇವ್ರನ್ನೂ ಕ್ಷೇತ್ರದಾಗ ಇಡುದಿಲ್ಲ.
ಹಾ,
ಆ ರೊಕ್ಕ ಮುಟ್ಲಿಲ್ಲ ಅಂದ್ರೆ ಇವ್ರನ್ನೂ ಬಿಡುದಿಲ್ಲ.
ಅಲ್ಲ, ತಿರ್ಗಿ ನಿಮ್ದೇನು ಮಧ್ಯದ ನೋಡಿ, ಇಬ್ರು MD ತೆಗ್ದಿಲ್ಲ, ನಿಮ್ ಭೂಮಿಯರಿಗೆ ಅಲ್ಲ, ನಿಮ್ಮ ಭೂಮಿಯರಿಗೆ ನಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಇವ್ರು ತಿರ್ಗಾ ಹಿಂದೆಗಡೆ ಇದ್ ಮಾಡಕ್ ಹೋಗ್ಬಾರ್ದು ಅಂತ.
ಅವರು ಪುಗ್ಸೆಟ್ಟಿ MD ಆಗಿ ಬಂದಿರ ಅಲ್ಲ, ಅವರು ಹಂಗ ಬಂದ್ ಕುಂತಾವ್ರ ಕುರ್ಚಿ ಮೇಲ.
ಹಾ ಹಾ ಪಾಪ ಅವರು.
ತಡಿ, ಇಬ್ರು MDಗಳು ನಾವು ಒಬ್ರು ತೆಗೆದಿಲ್ಲ, ನಾವು MDಗಳು ತೆಗೆದಿಲ್ಲ, ಅವ್ರು ಕವರ ಬಿಟ್ಟು ಹೋಗಿದ್ವಿ.
ಹಾ, ಅವ್ರ ಬಿಟ್ಟು ಹೋಗಿದ್ದು.
ಈಗ
ನಾವ್ ಯಾವ MD ತೆಗೆದೇವು
ನಮಗ್ ನಷ್ಟ ಆಗುದು ಅಂತೇಳಿ ನಾವು ಹಿರೇಮಠ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾ,
ಮೊದಲಿನ MD ಅವ್ರದ್ದು ಏನು ಗೊತ್ತಿಲ್ಲ ನನಗೆ.
ನಾವು ತೆಗ್ದಿಲ್ಲ ಅವ್ರನ್ನ.
ಒಂದ್ ನಿಮಿಷ.
ಸರ್, ಒಂದ್ ನಿಮಿಷ ಸಮಾಧಾನ ಮಾಡ್ಕೋಬೇಕು ನೀವು.
ಅಲ್ಲ, ಒಂದೀಟನ ಹೇಳ್ಬಿಡ್ತಾನ ತಡಿ ಸರ. ಈಗ ವೀರೇಶ್ ಹುಲಿಕಟ್ಟಿ ಅವ್ರನ್ನ MD ಮಾಡ್ಕೊಂಡ್ ಬಂದಿದ್ರು, ನಾವ್ ಅವ್ರನ್ನೇನ್ ತೆಗ್ದಿಲ್ಲ, ಅವ್ರ ನೀವು ಹೋಗ್ರು ಅಂದಿಲ್ಲ.
ಹಾ ಹಾ, ಅವರಷ್ಟವರೇ ಓಡೋದ್ರು ನಿಮ್ ಜಾಗದಲ್ಲಿ.
ಇವತ್ತಿಗೂ ಸೆಕ್ರೆಟರಿ ಅಲ್ಲ, ಅವ್ರ MD ಅವ್ರ ಇವ್ರು ಬಂದಾಗ ಅವ್ರು ಇವತ್ತಿಗೂ ಸೆಕ್ರೆಟರಿ ಅಂತದಾರ.
ಹಾ
ಇನ್ನು ಅವ್ರನ್ನೇನ್ ನಾವು ಸಸ್ಪೆಂಡು ಮಾಡಿಲ್ಲ, ತೆಗ್ದಿಲ್ಲ. ಈ ಸ್ಥಾನ ಈಗ ನಾಳೆ ಎರಾಗ ಬಂದ್ ಕುಂಡ್ರಲ್ಲ ಅವ್ರಿಗೆ ಅವಕಾಶ ಐತೆ.
ಸ್ವೀಕಾರ ಐತೆ.
ಹಾ ಐತಿ, ನಾಳೆ ಎರಾಗ ಬರ್ಲೆ, ಸ್ವಾಗತ.
ವೀರೇಶ್ವರ ಕಟ್ಟಿ ಬರ್ಲಿ, ಸ್ವಾಗತ. ಓಕೆ,
ಆಮೇಲೆ ಚೇರ್ಮನ್ ಅನ್ನು ಬಿಟ್ಟಿಲ್ಲ, ಅವ ತಾನಾಗೆ ರಾಜೀನಾಮೆ ಕೊಟ್ಟು ಹೋಗಿದಾನ. ಅವ್ ನಮಗೇನ್ ಈ ಬಾಗವಾನನ್ನ ಬಾಗವಾನನ್ನ ಅಲ್ಲ,
ಯಾರಿಗೂ ನೀವು ಅಂತ ಮುಗ್ದ್ರು ನೀವು, ಮುಗ್ದ್ರು ಏನು ಗೊತ್ತಿಲ್ಲ.
ಬಾಬಾನ ಮಾತ್ರ ತೆಗೆದಿಲ್ಲ.
ಈಗ ಬಾಗವಾನನ್ನ ತೆಗ್ದಿಲ್ಲ. ಯಾಕೆ ತೆಗ್ದಿಲ್ಲ? ಪಾಪ ಅವ ಡೈರೆಕ್ಟರ್ಸ್ ಅದಾನ, ಡೈರೆಕ್ಟರ್ಸ ಅಧಿಕಾರ ಐತ ಅವಂಗ.
ತದ್ದವ್ರೆ ಅಂತ ಹೇಳ್ತಾರ ಹಾ
ಅವನು ನಾಳೆ ಬರ್ಲಿ ಮೀಟಿಂಗ್, ಅವನ್ ಚರ್ಚೆ ಮಾಡ್ಲೆ. ಸುಳ್ಳ ಗಾಡ್ಯಾಗ ಕುಂತ ಎಲ್ಲಾರ ಹಿತ್ತಲಾಗ ನಿಂತು ಪ್ರೆಸ್ ಮೀಟ್ ಮಾಡೋದು ಅಲ್ಲ. ಇಲ್ಲಿ ಕರೀಲಿ, ರೈತರನ್ನ ಕರೀಲಿ, ಟೇಜ್ ಹಾಕ್ಲಿ, ಯಾರು ತಪ್ಪು ಮಾಡಿದಾರೋ ಯಾರು ಏನೇನ್ ಮಾಡಿದಾರ ಅನ್ನೋದು ಬಹಿರಂಗ ಹೇಳಲ್ಲ. ಫ್ಯಾಕ್ಟ್ರಿ ಬಾಗಲಾಗ ನಿಂತ ಅವ ಎಲ್ಲಾರ ಯಾವ್ದಾರ ಹಿತ್ತಲಾಗ ಯಾವ್ದಾರ ಗಾಡ್ಯಾಗ ಕುಂತ ಪ್ರೆಸ್ ಮೀಟ್ ಮಾಡೋದಲ್ಲ.
ಅವನ ಮಾಡ್ತಾನ. ಅಲ್ಲಲ್ಲ ಸಂಬಂಧ ಇದು ಒಂದ್ ಮಾತು ಹೇಳತ್ತಿ ಬಸನಿಗೆ ಹೇಳದ್ನ ಅವನೇ ಕರ್ಕೊಂಬಂದ್
ಇಲ್ಲ ಇಲ್ರಿ, ಇಲ್ಲ.
ನಾವ್ ಕರ್ಕೊಂಡ್ ಬಂದಾನೋ ನೀವು ನಾವು ಕರ್ಸ್ಕೊಂಡ ನನಗ್ ಗೊತ್ತಿಲ್ಲ.
ಈ ಕರೆಸ್ತಾನವ ಅವ್ಗೆ
ಈಗ ಬಸವರಾಜ್, ನಿಮಗೊಂದು ಪ್ರಶ್ನೆ ನಂದು.
ಏನ
ಈಗ ಏನು ತಲುಪಲಿಲ್ಲ ಅಂತ ಹೇಳಿದ್ರೆ ನೀವು, ಆ ವಿಡಿಯೋ ಇಲ್ಲಿ ಬರ್ಲೇ ಇಲ್ಲ ನಿಮ್ದು. ಏನು ತಲುಪಲಿಲ್ಲ ಅಂತ ಹೇಳಿದ್ವಿ
ಏನು
ಆ ವಿಡಿಯೋ ಬರ್ಬೇಕಾಗಿಲ್ಲ, ಅದನ್ನೇ ಮುಚ್ಚಿಟ್ಕೊಂಡು
ಮೇಡಮ್ ಅವರು, ಏನು ತಲುಪಲಿಲ್ಲ ಅಂತ ಹೇಳಿದ್ರು,
ಯಾವುದು
ಅದ್ನ್ಯಾಕ ಹಾಕಿಲ್ಲ?
ಆ ವಿಡಿಯೋ ಏನು ತಲುಪಲಿಲ್ಲ
ಅದು ಅದು ಸಮಯ ಬರ್ತೈತೆ.
ಏ ಹಂಗಲ್ಲ,
MD ಅವ್ರ ಮೇಲೆ ಇದ ಹೇಳಿದೆ, ಸರ್ಕಾರಿ MD ಇರಲೇಬೇಕು ಒಂದು ಪಾಯಿಂಟ್. ಈಗಿರ್ತಕ್ಕಂಥ ಹಿರೇಮಠ ಸಾಹೇಬರಿಗೆ ವಯೋಸಹಜ ನಿವೃತ್ತಿ ಸಹಜ ವಯಸ್ಸಾಗಿದೆ. ಆಕ್ಚುಲಿ ಅವರು ರೂಲ್ಸ್ ಪ್ರಕಾರ ಇರಂಗಿಲ್ಲ, ಅವ್ರು ವಿಶ್ರಾಂತಿ ಪಡೀಲಿ, ಸರ್ಕಾರಿ MDನೇ ಮುಂದುವರಿಲಿ ಅಂತ. ಈಗೇನು ಈ
ಈಗ ಅವ್ರೇನ್ ಹೇಳಿಕೆ ಕೊಟ್ಟಾರಲ್ಲ, ಈಗ ನಿವೃತ್ತಿ MD ಅವ್ರು ಬ್ಯಾಡ ಅಂತೇಳಿ, ಇದ್ರ ಹಿಂದ ಅವ ಅಪಾರ್ಟ್ಮೆಂಟ್ ಮಾಡ್ಕೊಂಡು ನಾವು ವಿಶ್ವನಾಥ್ ಹಿರೇಮಠ ಇದ್ರಲ್ಲ, ಅವಾಗೂ ಅವಂದೆಲ್ಲ ಡೇಟ್ ಮುಗಿದೋಗ್ಬಿಟ್ಟಿತ್ತಲ್ಲ, ಅವನ್ ಯಾಕ ಈ ಜ್ಞಾನ ಅವಾಗ ಇವಂಗ ಯಾಕೆ ಬರ್ಲಿಲ್ಲ?
ಹಾ ಹಾ ಓಕೆ.
ಈ ಜ್ಞಾನ ಈಗೇನ್ ಕೇಳತನಲ್ಲ, ವಯಸ್ಸಾದವ್ರನ್ನ ಮಾಡ್ಕೋಬಾರ್ದು ಅಂತೇಳಿ ಈ ಜ್ಞಾನ ಅವಂಗ ಅವಾಗ ಇತ್ತೋ ಇಲ್ಲೋ, ಅವ 62 ವಯಸ್ಸು ಇದಾವ, 63 ವಯಸ್ಸು ಇದಾವ ಅನ್ನೋದನ್ನ ಅವ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ ಬಂದಿದ್ಲ, ಅವಾಗ ಅವನ್ ಕಲ್ಪನಾ ಬರ್ಲಿಲ್ಲ.
ಬ್ಯಾಡ ಅಂತ ಹೋಗ್ಕೊಂಡಿವಲ್ಲ ಎಲ್ಲರೂ.
ಹಾ,
ಈಗ ಒಟ್ಟಾರೆ ನಿಮ್ದೇನು ಸರ್ಕಾರಿ MD ಬೇಡ, ಇವರೇ ಇರ್ಬೇಕು ಅಂತ.
ನಮಗ ವಯಸ್ಸು ಮುಖ್ಯ ಅಲ್ಲ, ರೈತರ ಕಾಳಜಿ ಬಯಸಾವನ ಮುಖ್ಯ.
ಓಕೆ
ಸಣ್ಣವ ದೊಡ್ಡವ ಅವಶ್ಯಕತೆ ಇಲ್ಲ. ಯಾವ ರೈತರ ಕಾಳಜಿ ಬಯಸ್ತಾನೋ, ಯಾವ ರೈತರ ಬಗ್ಗೆ ಕಾಳಜಿ ತಗೋತಾನೋ, ಯಾರು ಕರೆಕ್ಟ್ ಬಿಲ್ ಕೊಡ್ಬೇಕು, ಮಿನಿಯತ್ಲೆ ಫ್ಯಾಕ್ಟ್ರಿ ನಡ್ಸ್ಬೇಕಂತೇಳಿ ಯಾರ ಮನಸ್ಥಿತಿ ಇರ್ತೈತಿ ಅವರ ಮುಖ್ಯ. ವಯಸ್ಸೇನ್ ಬಂದ್ ಏನ್ ಮಾಡ್ತೈತಿ, ವಯಸ್ಸು ಏನ್ ಬಂದ್ ಕರೆ ಫ್ಯಾಕ್ಟ್ರಿ ನಡೆಸ್ತೈತಿ. ಈಗ ಇದಕ್ಕಿಂತ 90 ವಯಸ್ಸವ್ರದಾರು, 18 ವಯಸ್ಸವ್ರದಾರು, 21 ವಯಸ್ಸವ್ರದಾರು, ಅವ್ರಿಗೇನ್ ಫ್ಯಾಕ್ಟ್ರಿ ನಡೆಸೋ ಅನುಭವ ಬೇಕಲ್ಲ.
ಓಕೆ.
ಈಗ ಇದ್ರ ಜೊತೆಗೆ ಮೀನಾಕ್ಷಿ ನೆಲಗಳಿ ಅಂತಕ್ಕಂಥ ಒಬ್ಬ ಮಹಿಳಾ ನಿರ್ದೇಶಕಿಯವರು, ಅವರು ಸಹ ಒಂದ್ ರೀತಿ ಸರ್ಕಾರಿ MD ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಇದು ಮಾಡಿದ್ರು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕರೆಕ್ಟ್ರೆ. ಒಂದು ವಿಷಯ ಏನಂದ್ರ, ಅಪ್ಪ ಹೆಣ್ಮಗಳು ಒಳ್ಳೆ ಮನುಷ್ಯಳು, ನಾವೇನು ಕೆಟ್ಟಂತೂ ಬಯಸಲ್ಲ, ಒಳ್ಳೆ ಮನುಷ್ಯರು. ಪಾಪ ಅವ್ರಿಗೆ ರೈತರ ಬಗ್ಗೆ ಅನ್ನುವಂಥ ಸ್ವಲ್ಪ ಕಾಳಜಿ ಇಲ್ಲ. ಯಾಕೆ ಕಾಳಜಿ ಇಲ್ಲ ಅಂದ್ರೆ, ಯಾರ ರೈತ ಹೊಲದಾಗ ಹೋಗಿ ಗಳೆ ಹೊಡೆದು ಕಬ್ಬು ತುಂಬಿ ಕಬ್ಬು ಹಾಕಿ ಆ ರೈತನ ಸಂಕಟ ಏನತ್ತ ಅನ್ನೋದು ಯಾರಿಗೆ ಅನುಭವ ಇರ್ತೈತೆ ಅವ್ರಿಗೆ ಅಷ್ಟ ಆ ರೈತನ ಬಗ್ಗೆ ಅನುಭವ ಇರ್ತೈತೆ. ಅವ್ರಿಗೆ ಪಾಪ ಗೊತ್ತಿಲ್ಲ, ಅವ್ರು ಸಿಟಿಯಾಗಿದ್ದ ಜನ, ಮಹಿಳಾ ಕೋಟಾದಾಗ ಆರಿಸಿ ಬಂದವ್ರು. ಒಳ್ಳೆ ಮನುಷ್ಯಳನ, ಅದ ಒಳ್ಳೆ ಮನುಷ್ಯಳನ, ಆಕೇನು ಕೆಟ್ಟಲ್ಲ, ಒಳ್ಳೆ ಮನುಷ್ಯರನ, ಅವ್ರೇನು ಕೆಟ್ಟ ಅಂತ ನಾವೇನು ಬಯಸಲ್ಲ.
ನಿಮ್ ಜೊತೆಗೆ ಇದ್ರು, ಮತ್ತೆ ನಿಮ್ ಜೊತೆಗೆ ಯಾಕೆ ಬಂದು TC ಮಾಡಿಸ್ಕೊಟ್ಟಿದ್ರು?
ಅನುಭವ ಒಂದು ಸ್ವಲ್ಪ ಈ ಇದ್ರ ಒಳಗೆ ಕಮ್ಮಿ ಐತೆ ಅವ್ರು. ರಾಜಕಾರಣ ಇದ್ರೊಳಗೆ ಅನುಭವ ಹೆಚ್ಚೈತೆ ಅವ್ರು. ಎಲ್ಲ MP ರಾಜಕಾರಣ, ಮಿನಿಸ್ಟರ್ಗಳು ಚುನಾವಣೆದಾಗ ಹೆಂಗೆ ಗೈಡೆನ್ಸ್ ಕೊಡಬೇಕು, ಹೆಂಗೆ ಓಟ್ ಹಾಕಿಸ್ಬೇಕು ಅನ್ನೋ ಅನುಭವ ಪಾಪ ಆಕಿಗೆ ಐತಿ. ಹೆಂಗೆ ಕಬ್ಬು ತರಬೇಕು, ಹೆಂಗೆ ಕಬ್ಬಿನ ರೈತರ ಮೇಲೆ ಹೊಂದಾಣಿಕೆ ಇರ್ಬೇಕು, ಯಾವ ಗಾಡಿ ಅವ್ರ ಕಷ್ಟ ಏನೈತೆ ಅನ್ನೋದು ಪಾಪ ಇದ್ರಾಗ ಅನುಭವ ಇಲ್ಲ ಅವ್ರಿಗೆ.
ರೈತ ಕಾಳಜಿ ಇಲ್ಲ ನೆಲಗಳಿ ಮೇಡಮ್ಗೆ,
ಆಯ್ತು ಕಾಳಜಿ ಹಂಗ ಐತೆ, ಹೆಂಗ ಕಷ್ಟ ಆಕತ್ತ ಅವ್ರಿಗೆ ಅನ್ನೋದು ಅನುಭವ ಇಲ್ಲ ಅವ್ರಿಗೆ. ರೈತರಿಗೆ ಕಷ್ಟ ಹೆಂಗ ಆಕತ್ತ ಅನ್ನೋದು ಗೊತ್ತಿಲ್ಲ.
ರೈತರ ಕಷ್ಟ ಗೊತ್ತಿಲ್ಲ.
ಮತ್ತ ಒಂದ್ 30 ಟನ್ನು 40 ಟನ್ನು ಕಬ್ಬ ಯಾರಿಗಾರ ಪಾಲೆ ಹಚ್ಚಿ ಬೆಳೆಸ್ತವ್ರಿಗೆ ಆ ಪಾಲೆ ಮಾಡಿದವಂಗ ಅನುಭವ ಇರ್ತೈತೆ. ಸ್ವಂತ ಕಬ್ಬಿನ ಬೀಜ ತುಳಿಯವಂಗ ಅಷ್ಟ ಅನುಭವ ಇರ್ತೈತೆ ರೈತನ ಅನುಭವ. ಅವ್ರಿಗೆ ಯಾವ ಅನುಭವ ಇಲ್ಲ. ಅದಕ್ಕೆ ಅವರು ಅವ್ರನ್ನ ತೊಗೊಂಡ್ ಬರ್ರಿ, ಇವ್ರನ್ನ ತೊಗೊಂಡ್ ಬರ್ರಿ ಅಂತ ಹೇಳವ್ರ ಅಷ್ಟ.
ಏನ್ ಆದೇಶ ಬಂದೈತಾ ಇವರೇ ಮುಂದುವರಿಲಿ ಅಂತ ಹೇಳಿ?
ನಾವಂತೂ ಬೋರ್ಡ್ನವರೆಲ್ಲ ಇವರ ಮುಂದುವರಿಲಿ, ರೈತರಿಗೆ ಆಶ್ವಾಸನೆ ಕೊಟ್ಟಿದಾರು, ಜನರಲ್ ಬೋರ್ಡ್ ಒಳಗೆ ಆಶ್ವಾಸನೆ ಕೊಟ್ಟಿದಾರು, ನಾವು 3,000 ರೂಪಾಯಿ ಬಿಲ್ ಕೊಡತ್ತೀವಿ ಅಂತೇಳಿ. ಆ ಪ್ರಕಾರ ಅವರು 2800 ಕೊಡೋಣ ಅಂದ್ರು. ನಾವೆಲ್ಲರೂ ಕೂಡ್ಕೊಂಡು ಬ್ಯಾಡ ಸರ, ಈ ಸಾಧಾರಣ ಒಂದ್ 10-15 ವರ್ಷದಿಂದ ಹಿಂದುಗಡೆ ಬಿಲ್ ಕೊಡುದಿಲ್ಲ ಅನ್ನೋದು ರೈತರ ತಲೆಯಾಗ ಐತಿ. ನಾವು ಒಮ್ಮೆ ಬಿಲ್ ಕೊಡೋನು, ಬೇಕಾದಷ್ಟು ಕಷ್ಟ ಆಗಲ್ಲ ನಮ್ಗ ಅಂತ ತಿಳ್ಕೊಂಡು ನಾವು ತೀರ್ಮಾನ ತಗೊಂಡಾಗ ಅವ್ರು 2800 ಕ್ಯಾನ್ಸಲ್ ಮಾಡಿ 3,000 ರೂಪಾಯಿನ ಬಿಲ್ ಹಾಕುವಂತ ವ್ಯವಸ್ಥೆ ಮಾಡಿದಾರು. ಮತ್ತು ರೈತರ ಬಗ್ಗೆ ಅವ್ರಿಗೆ ಆದಂಥ ಕಾಳಜಿ ಅವ್ರಿಗೆ ಅನುಭವ ಐತಿ. ಆಭರಣ 4-5 ಫ್ಯಾಕ್ಟ್ರಿ ಅವರು ಕೆಲಸ ಮಾಡಿದಾರು. ಆ ಫ್ಯಾಕ್ಟ್ರಿ ಒಳಗೆ ಅವ್ರಿಗೆ ಅನುಭವ ಐತಿ, ರೈತರ ಬಗ್ಗೆ ಕಾಳಜಿ ಐತಿ, ವರ್ಕರ್ ಬಗ್ಗೆ ಕಾಳಜಿ ಐತಿ ಅನ್ನೋದು ಅವ್ರು ನಮಗೆ ಅನಿಸೈತಿ. ಕಾಳಜಿನೂ ತೊಗೊಂಡಾರ. ಮತ್ತು ಈ ಸಾಕಷ್ಟು ಮೆಟೀರಿಯಲ್ಸ್ಗಳನ್ನ 1 ರೂಪಾಯಿ ಇರಾಕಿಲ್ಲ ನಮಗೆ ತಂದ್ಕೊಡಿ, ಎಲ್ಲರೂ ಫ್ಯಾಕ್ಟ್ರಿನ ಕಿಲಿ ಹಾಕತ್ತಂತ ಬಿಟ್ಟು ಹೋಗಿದ್ರು. ಅವ್ರು ತಮ್ಮ ಕೆಪಾಸಿಟಿ ಮೇಲೆ ಎಲ್ಲ ಇತರ ಒಳಗೆ ಸಾಮಾನು ತರಿಸ್ಯಾರು, ಮಿಲ್ಲು ಚಲೋ ನಡೆಸಿದಾರು, ಬಂಗಾರಂಗ್ ಮಿಲ್ ನಡ್ದೈತಿ. ರೈತರಿಗೆ ಇವ್ರ ಮ್ಯಾಲ ಒಂದು ನಂಬಿಕೆ ಐತಿ. ರೈತರು ಕಬ್ಬು ತರತಾರು ಅವ್ರ ಗ್ಯಾರಂಟಿ ಮೇಲೆ. ಈ ವರ್ಷ ಚಂದ ಸೀಸನ್ ನಡೆಸಿ ಆ ರೈತರಿಗೆ ಯಾವತ್ತೂ ಬಿಲ್ ಕಬ್ಬಿನ ಫ್ಯಾಕ್ಟ್ರಿ ಬಂದಾಗ ಎಷ್ಟು ಜನ ಕಬ್ಬು ಹಚ್ಚಿದಾರ ಅಷ್ಟ್ರಿಗೂ ಬಿಲ್ ಮುಟ್ಟುವಂತ ವ್ಯವಸ್ಥೆ ಮಾಡೋಣ ಅಂತೇಳಿ ಅವ್ರು ನಮ್ಗೆ ಮಾತು ಕೊಟ್ಟಿದಾರು. ನಮ್ಮದು ಅದ ಆಸೆ ಐತಿ. ನಾವು ಫ್ಯಾಕ್ಟ್ರಿ ಬಂದವಾಗಿ 4-5 ದಿವಸ ಒಳಗಾಗಿ ಕಬ್ಬಿನ ರೈತರ ಬಿಲ್ಲೆಲ್ಲ ಮುಟ್ಟುವಂತ ವ್ಯವಸ್ಥೆ ಮಾಡೋಣ ಅಂದಾರು. ಆ ಪ್ರಕಾರ ಅವ್ರ ದುಡ್ಡಿನ ವ್ಯವಸ್ಥಾನು ತಮ್ಮದೇ ಕೆಪಾಸಿಟಿ ಮೇಲೆ ಮಾಡ್ಕೊಂಡಾರ. ಎಲ್ಲಾ ಬಿಲ್ ಹಾಕುವಂತ ಶಕ್ತಿನೂ ಅವ್ರಂತ ಐತಿ, ನಮಗೂ ಅದು ಗ್ಯಾರಂಟಿ ಐತಿ.
ಈಗ ಕೊನೆ ಪ್ರಶ್ನೆ, ನಿಮ್ಗೇನು ಹಣಕಾಸು ಸಹಾಯ ಮಾಡಿದ್ದಾರೆ ವಿಠಲ ಹಲಗೇಕರ್ ಸಾಹೇಬ್ ಒಂದು ಮಾತು ಹೇಳಿದ್ದಾರೆ, ನಾಸಿರ್ ಬಾಬಾನವರೇ ಅಧ್ಯಕ್ಷ ಆಗಲಿ, ನಾವು ಎಲ್ಲ ಸಪೋರ್ಟ್ ಆರ್ಥಿಕ ಸಹಾಯ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಅವ್ರು ಬೋರ್ಡವರು ಸಹ ಅವರು ಅಧ್ಯಕ್ಷ ಮಾಡ್ತಾರೆ ಅಂತ ಯಾವ ವಿಶ್ವಾಸ ನೀವು? ಅವ್ರು ಏನಾದ್ರು ಬಂದ್ರೆ ಅಧ್ಯಕ್ಷ ಮಾಡ್ತೀರಿ?
ನಮ್ಮ ಅಲ್ಲ, ನಾವು ಒಂದೇನೈತಿ ಅಂದ್ರೆ ನಮ್ಮ ಕ್ಷೇತ್ರದಾಗ ನಮ್ಮ MLA ಆದಂಥವ್ರು ಬಾಬಾ ಸಾಹೇಬ್ ಪಾಟೀಲ್ ಅವರು.
ಹಾ,
ನಮ್ದು ಎಲ್ಲ ಸಮಸ್ಯೆಗಳು ಬಂದ ಟೈಮ್ದಾಗ ಅವ್ರಂತ ಹೋದ್ವು ನಾವು. ಇಲ್ರಿ ಶಾಸಕರ, ಮತ್ತು ನಮ್ಮದೇ ಆದಂಥ ಸರ್ಕಾರ ಐತಿ, ನೀವು ನಮ್ಮ ಶಾಸಕರದರಿ, ಸಾಧಾರಣ 25,000 ರಿಂದ 30,000 ನಿಮ್ಮ ಕ್ಷೇತ್ರದಾಗ ಓಟು ಈ ಫ್ಯಾಕ್ಟ್ರಿಯಿಂದ ಬರ್ತಾವು. ಈ ಫ್ಯಾಕ್ಟ್ರಿ ಉಳಿಸ್ರ 25,000ರಿಂದ 30,000 ಮಂದಿನ ಅನ್ನ ಹೊಟ್ಟೆ ತುಂಬಿಸ್ದಂಗೆ ನೀವು. ಇದು ಏನಾರ ಅಕಸ್ಮಾತ್ ಸಮಸ್ಯೆ ಆದ್ರೆ 1,000 ಕೋಟಿ ಗಂಟ್ಲೆ ಕೊಂಡು ತಗೊಂತ ಫ್ಯಾಕ್ಟ್ರಿ ಲೈಡರ್ಗಳು ಭಾಳ ಮಂದಿ ಅದಾರು. ಅವರು ಹ್ಞೂ ಅನ್ಕೊಡ್ಕ ಈ ಫ್ಯಾಕ್ಟ್ರಿ ಮೇಲೆ ಕಣ್ಣು ಇಟ್ಕೊಂಡು ಕುಂತಾರು. ಅದನ್ನ ನೀವು ನಿಮ್ಮ ಇದ್ರೊಳಗೆ ಇದನ್ನ ಮಾಡಿ ಬಿಡಬಾರ್ದು ಅಂದಾಗ ನೀವೆಲ್ಲರೂ ಗಟ್ಟಿಯಾಗಿರಿ, ಪ್ರಾಮಾಣಿಕಲೆ ದುಡ್ರಿ, ನೀಯತ್ಲೆ ಹಿಂದಿಂದ ಏನಾರ ಹಾಳಾಗಿ ಹೋಯಿತು ಏನಾಗಿತ್ತು ನಾವು ನಾ ಇಲ್ಲ ಟೈಮ್ದಾಗ ಗೊತ್ತಿಲ್ಲ. ಈ ಸಲ ನಿಮ್ಮ ಫ್ಯಾಕ್ಟ್ರಿ ನಡೆಸ್ರಿ, ನಿಮ್ಮ ದುಡ್ಡಿಗೆ ಅವ್ರ ಫ್ಯಾಕ್ಟ್ರಿ ಚಾಲೂ ಮಾಡೋದ್ರ ಮಟ್ಟ ರೊಕ್ಕ ಬೇಕಾಗಿದಾವ, ಅದಕ್ಕಾಗಿ ಅವ್ರಿಗೆ ಹಣಕಾಸಿನ ವ್ಯವಸ್ಥೆ ನೀವು ಮಾಡ್ರಿ ಅಂತ ಹೇಳಿದಾಗ ಅವರು ನಮ್ಮ ಮೇಲೆ ನಂಬಿಕೆ ಇಡ್ಲಿಲ್ಲ. ಅವರು ಶಾಸಕರ ಮೇಲೆ ನಂಬಿಕೆ ಇಟ್ಟುಕೊಂಡ, ಶಾಸಕರು ಅವರು ಮಾತಾಡಿಕೊಂಡ 2 ಸಲ 3 ಸಲ ಮೀಟಿಂಗ್ ಮಾಡಿಕೊಂಡ ನಮಗೆ ದುಡ್ಡಿನ ಹಣಕಾಸಿನ ವ್ಯವಸ್ಥೆ ಅವ್ರು ಮಾಡ್ರ ಹಲಗೇಕರ್ ಸಾಹೇಬ್ರು. ಅವ್ರಿಗೆ ನಾವು ರೊಕ್ಕ ಹೊಳ್ಳಿ ಕಟ್ತೇವು, ಹೊಳ್ಳಿ ಇವ್ರು ಫ್ಯಾಕ್ಟ್ರಿ ಚಲೋ ನಡ್ಸಾತಾರು, ಕ್ರಷಿಂಗ್ ಮಾಡಾಕತ್ತಾರ ಅನ್ನೋದು ಅವ್ರಿಗೂ ವಿಶ್ವಾಸ ಐತಿ, ನಮ್ಮ ರೊಕ್ಕೂ ಬರ್ತೈತೆ ಅನ್ನೋದು ಅವ್ರಿಗೂ ನಂಬಿಕೆ ಐತಿ. ಮತ್ತು ಇವ್ರು ಏನಾರ ತಪ್ಪು ಮಾಡಿದ್ರೆ ಇವ್ರಿಗೆ ಬುದ್ಧಿ ಹೇಳುವಂಥ ಶಕ್ತಿ ನಮ್ಮ ಶಾಸಕರಿಗೂ ಐತಿ. ನಮಗೆ ಎರಡೂ ನಂಬಿಕೆ ಮೇಲೆ ನಾವು ಫ್ಯಾಕ್ಟ್ರಿ ನಡ್ಸಾತೇವು. ಅದಕ್ಕಾಗಿ ಹಲಗೇಕರ್ ಸಾಹೇಬರು ನಮ್ಗೆ ಸಹಕಾರ ಮಾಡಿದಾರು, ನಮ್ಮ ಶಾಸಕರು ಫ್ಯಾಕ್ಟ್ರಿ ಬಗ್ಗೆ ಕಾಳಜಿ ವಹಿಸ್ಕೊಂಡಾರು. ಈ ಫ್ಯಾಕ್ಟ್ರಿ ಒಳ್ಳೇದನ್ನು ಉಳಿಸ್ಬೇಕು ಅನ್ನೋದು ಅವ್ರದ್ದು ಒಂದು ಪ್ರಸ್ತಾವನೆ ಐತಿ. ಸರ್ಕಾರಕ್ಕೆ ಅವರು ಮನವಿ ಮಾಡ್ಕೊಂಡಾರ, ನನ್ನ ಕ್ಷೇತ್ರದಾಗಿನ ಸರ್ಕಾರದ ಏನಾರ ಅನುದಾನ ಕೊಡ್ರಿ ಅಂತೇಳಿ.
ಒಂದು ಖಾಸಗಿ ನೀವೆಲ್ಲ ಬೋರ್ಡ್ ನಡೆಸ್ತಾ ಇದ್ರಿ, ಓಕೆ. ಒಂದು 6ರಿಂದ 7 ಜನ ಪ್ರೈವೇಟ್ ಅವ್ರು ಬಂದು ಇದನ್ನ ಖಾಸಗಿ ಇದಕ್ಕೆ ವಹಿಸಿ ನಾವು ನಡೆಸ್ತೀವಿ ಅಂತ ಬಂದಿದ್ರ ನೀವು?
ಇಲ್ಲ, ನಮ್ಮ ಹತ್ರ ಇಲ್ಲಿ ಮಟ್ಟ ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ. ಓಕೆ.
ಈಗ ನಮ್ಮ ಬಾಗವಾನವ್ರ ಹಿಂದಕ್ಕೆ ಒಮ್ಮೆ ಚೇರ್ಮನ್ ಇದ್ದಾಗ ಅವರ ಅಂದಿದ್ರು, ಏನ್ ಇದನ್ನೆಲ್ಲ ಭಾಳ ಗದ್ಲೈತಿ, ಇದನ್ನ ಪ್ರೈವೇಟ್ದವ್ರಿಗೆ ಕೊಟ್ಟು ಬಿಡೋನು, ಎಲ್ಲ ಚಲೋತಾಗಿ ನಡೆಸ್ತಾರಂತ.
ಹಾ,
ಯಾವಾಗ ಅಂದ್ರ ಅವ್ರದೇ ಆದಂಥ ಫ್ಯಾಕ್ಟ್ರಿ ಒಂದು ಕಟ್ಟಾಕ ಓಡಾಡಕತ್ತಿದ್ರು ಅವ್ರು. ಆ ಟೈಮ್ದಾಗ ಇದನ್ನ ಯಾವಂಗಾರ ಮಾರಿ ತಾ ಫ್ಯಾಕ್ಟ್ರಿ ಕಟ್ಟೋ ಲೆಕ್ಕದಾಗ ಅವ ಇದ್ದಿದ್ದ. ನಿನ್ನ ಜನ ಏನು ಅರಿಸ್ಕೇಶವ್ರು ಸಂಸ್ಥಾ ಉಳಿಸ್ತಿ ಅಂತ ಅರಿಸ್ಕೇಸ್ಬಾರ, ಇದೇ ಶಬ್ದದ ಬರಾನ ಇನ್ನೇ ಎಲ್ಲಾರ ಬಂದ್ ಗಿಂದಿತ್ತು ಕ್ಷೇತ್ರ ಜನ ಕಲ್ಲು ತಗೊಂಡು ಒಗದು ಬೆನ್ನ ಹತ್ತಾರ ನಮಗಂತ ಹೇಳಿ ನನ್ನ ಮುಂದೆ ಚರ್ಚೆ ಆಯ್ದಾಗ ಅವ್ರ ಫ್ಯಾಕ್ಟ್ರಿನೂ ಕಟ್ಬೇಕಂತೇಳಿ ಅವರು ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆ ಹೋಗಿ ಹಳಿ ಸಾಮಾನುಗಳು ನೋಡಾಕ ಅವರು ಹೋಗಿದ್ರು ಒಂದ್ 2 ಸಲ.
ಏನ್ ನೀವೇನ್ ಮನವೊಲಿಸ್ತೀರಾ ಈ ಸರ್ಕಾರಿ MD ಅಂತ ಇಬ್ರು ಫೈಟ್ ಮಾಡ್ತಾವ್ರೆ.
ಇಲ್ಲ, ಅವ್ರ ನ್ಯಾಸಿರ್ ಬಾಗವಾನ್ ಅವ್ರಿಗೆ ಇವತ್ತಿಗೂ ಅವ್ರನ್ನೇ ನಾವು ಡೈರೆಕ್ಟರಿಂದ ತೆಗೆದಿಲ್ಲ.
ನಾಸಿರ್ ಬಾಬಾನು ನೆಲಗಡೆ
ಅವ್ 2 ವರ್ಷ ಬಿಟ್ಟು ಹೋದ್ರು ತೆಗೆದಿಲ್ಲ. ಅವನ ಕುರ್ಚೆ ಖಾಲಿನ ಐತಿ. ಅವ್ ಬರ್ಲಿಲ್ಲ ಅಂದ್ರೂ ಮೀಟಿಂಗ್ದಾಗ ಅವ್ನ ಫೈಲ್ ಇಟ್ಟಿರ್ತೇವೆ ನಾವು. ಅವ್ ಯಾವಾಗ ಬರ್ತಾನ ಅನ್ನೋದು ಗೊತ್ತಿಲ್ಲ ಅಂತೇಳಿ. ಅವನು 2 ಸಲ ಬಂದ, ಅವ್ ಹೋದ್ರು ಅವ್ ಬಂದ್ ಕುಂಡ್ರಾಕ ಕುರ್ಚೆ ಕಾಯಂ ಇಟ್ಟಿರ್ತೇವೆ. ಅವ್ನ ಫೈಲ್ ನಮಗೆ ಹೆಂಗ್ ಇಟ್ಟಿರ್ತಾರ ಹಂಗೆ ಫೈಲು ಇಟ್ಟಿರ್ತಾರ. ಇದು ನ್ಯಾಸಿರ್ ಬಾಗವಾನನ್ ಫೈಲ್ ಅಂತ ಒಂದು ಪೆನ್ನು ಇಟ್ಟಿರ್ತೇವೆ. ಅವ್ನ್ ಬರ್ಕೋವಾಕ ಅವನೇ ನಾವು ಹೊರಗೆ ಹಾಕಿಲ್ಲ. ನಾವಂತ ಕೆಟ್ಟ ಕೆಲಸ ಹಿಂದಕ್ಕೆ ಕುಂತ
ಅಲ್ಲ, ಈಗೆಲ್ಲ ನೀವು ಹೇಳ್ತಾ ಇದ್ದೀರಲ್ಲ ಕ್ರಷಿಂಗ್ ಚೆನ್ನಾಗಿ ನಡೀಲಿ ಅಂತ, ನೆಲಗಡಿ ಮೇಡಮ್ ಏನಾದ್ರು ಕುಂಡ್ರಸ್ಕೊಂಡು ಮಾತಾಡ್ತೀರಾ ಸರ್ಕಾರಿ MD ಏನ್?
ನೋಡ್ರಿ, ನೆಲಗಳಿ ಮೇಡಮ್ ಮಾಡ್ಕೋಕ ಡೈರೆಕ್ಟರ್ಸ್ ಅವ್ರು, ಅವ್ರಿಗೆ ಬರಬಾರ್ದು ಅನ್ನೋ ಅಧಿಕಾರ ಯಾರಿಗೂ ಇಲ್ಲ.
ಹಾ, ನಾನ್ ಬರ್ಬೇಡ ಅಂತಲ್ಲ ಸರ್ ಹೇಳ್ತಾ ಇರೋದು, ಸರ್ಕಾರಿ MD ಬೇಕು ಅಂತ ಅವ್ರು ಫೈಟ್ ಮಾಡ್ತಾವ್ರಲ್ಲ,
ಅಲ್ಲ, ಅವ್ರು ಯಾಕೆ ಮಾಡ್ತಾ ಇದಾರೆ ಅನ್ನೋದು ನಮಗ್ ಗೊತ್ತಿಲ್ಲ.
ನೀವು ಕೇಳ್ಬೋದಲ್ಲ ಈಗ ಈಗ ಇಂಥ ಸಂದರ್ಭ ಯಾಕೆ ಅಂತ ಹೇಳ್ಬಿಟ್ಟು ಏನಂತ ಹೇಳಿದ್ರು?
ಇಲ್ಲ, ಕೇಳಿದ್ರಲ್ಲ, ಮೊನ್ನೆ ಕೇಳಿದ್ವು ನಾವು, ಸರ್ಕಾರಿ MD ಅವ್ರನ್ನ ಹಾಕೊಂಡ್ರಿ ಅಂತಂದ್ರೆ ಯಾಕ್ರಿ ಬ್ಯಾಡ, ಸೀಸನ್ ಸ್ಟಾರ್ಟ್ ಐತಿ, ಅವ್ರು 7 ಜಿಲ್ಲಾ ಅಧಿಕಾರಿ ಇದಾರು, ಅವ್ರು ವಾರಕ್ಕೊಮ್ಮೆ ಬರ್ತಾನಂತೆ ಮೊದಲ ವಾಟ್ಸಪ್ ಮಾಡಿದಾರು.
ಹಾ ಹಾ
ಇಲ್ಲಿ ದಿನನಿತ್ಯ ಹರ್ಯಾಗೊಮ್ಮೆ ಬಂದ್ ಸಂಜೆ ಮುಂದೊಮ್ಮೆ ಮಧ್ಯಾಹ್ನಕ್ಕೊಮ್ಮೆ ರೈತರು ಬರ್ತಾರ. ಅವ್ರ ಕಷ್ಟಗಳನ್ನ ಪರಿಹಾರ ಮಾಡಕ್ ಬೇಕು ಜಗದ ಮೇಲೆ ಕುಂತ.
ಹಾ
ಇಂಥ ಸಂದರ್ಭದೊಳಗೆ ನಾವು ಗೌರ್ಮೆಂಟ್ MD ಹೊರ್ತಂದ್ರೆ ನಾವು 8 ದಿನಕ್ಕೊಮ್ಮೆ ಬರಾಕತ್ತಂದ್ರೆ ಇಲ್ಲಿ ನಮ್ಮನ್ನ ಬಡದ್ ಹೊರಗೆ ಹಾಕಾರ ರೈತರು. ಮೊದಲ 4-5 ವರ್ಷ ಹಿಂಗೆ ಆಗೇ ಸಮಸ್ಯೆ ಆಗೈತಿ, ಬ್ಯಾಡ ಅವರೇ ಇರ್ಲಿ ಅಂತ ಹೇಳಿದಾಗ ನಾ ಸಹಿ ಮಾಡೋದಿಲ್ಲ ಅನ್ನುವಂಥ ಮಾತು ಮಾತಾಡಿದ್ರು. ಸಹಿ ಮಾಡೋದಿಲ್ಲ ಅಂತಂದ್ರೆ ನಿಮ್ದು ಕೋರಮ್ ಐತಿ ಮಾಡ್ಕೋರಿ ಅಂತಂದ್ರು. ಆಯ್ತು ತೋರಿ ಮೇಡಮ್, ನೀವು ಆರಾಮ್ ಬಂದ ಕೆಟ್ಟ ಎಲ್ಲಿ ಆಗತತಿ, ತಪ್ಪು ಎಲ್ಲಿ ಆಗತತಿ, ದಿನ ಮೀಟಿಂಗ್ ಬರ್ರಿ, ದಿನ ಚರ್ಚೆ ಮಾಡ್ರಿ, ಹಾ ಬೇಕೇ ಬೇಕಂತ ಹೇಳಿದ್ರು.
ಈಗ ಒಟ್ಟಾರೆ ಅವ್ರು ಹೇಳ್ತಾರೆ ಸೈನ್ ಹಾಕಲ್ಲ ನಾವು, ಸರ್ಕಾರಿ MD ಬೇಕೇ ಬೇಕು ಅಂತ.
ಅವ್ರು ಒಬ್ರ ಎಲ್ಲಾರು ಬ್ಯಾಡ ಅಂತ ಹೇಳಿದ್ರು, ಅವ್ರು ಬೇಕಂದ್ರು.
ಹಾ ಓ
ಹಿಂಗಾಯ್ಕ ಚರ್ಚೆ ಮಾಡ್ರಿ, ದಿನ ಬರ್ರಿ, ನಮ್ಮ ಫ್ಯಾಕ್ಟ್ರಿ ಒಳಗೆ ಏನು ಸಮಸ್ಯೆ ಆಗತತಿ, ಏನು ತಪ್ಪಾಗತತಿ, ನೀ ದಿನನಿತ್ಯ ಬಂದು ಇನ್ಕ್ವೈರಿ ಮಾಡ್ಕೊಂಡು ಬರೇ ಮ್ಯಾನೇಜ್ಮೆಂಟ್ ಮಾಡಿ ನೀ ಫ್ಯಾಕ್ಟ್ರಿಯಾಗ ಅಂತ ಇದ್ದವ್ರು ನಾವು.
ಓಕೆ
ಕಬ್ಬು ತರ್ಸೋದು ಕಷ್ಟ ಮಾಡಬಾರ್ರಿ, ಹೊಲ ಹೊಲ ಅಡ್ಡಾಡ್ಬಾರ್ರಿ, ಬರೇ ಫ್ಯಾಕ್ಟ್ರಿಯಾಗ ಅಡ್ಡಾಡಿ ಚಲೋ ಓಡಾತತ್ತೋ ಬಂದ್ ಆಗತ್ತ ಅನ್ನೋದನ್ನ ಬರೀ ಅದನ್ನಷ್ಟ ಸ್ಟಡಿ ಮಾಡ್ರಿ ಅಂತ ಹೇಳಿದ್ರು. ಕಬ್ಬು ತರಿಸ್ತಾವು, ರೈತರ ಕಾಲು ಬೀಳ್ತೇವೆ ನಾವು ಹೋಗಿ, ನೀ ಬರೀ ಮ್ಯಾನೇಜ್ಮೆಂಟ್ ಮಾಡಿ ಆರಾಮ್ ಚಾ ಕುಡ್ಬೇಕು ಅಂತ ಹೇಳಿದ್ರು.
ಏನೋ ತಲುಪಿಸ್ತಾ ಇಲ್ಲ ಅಂತಲ್ಲ ನೀವು ಸರಿಯಾಗಿ ಅವ್ರಿಗೆ.
ಏನ್ ತಲ್ಸೋದ, ತಲುಪ್ಸಾಕ್ ಹೋರಿ ಕಾಲ್ಮರಿಗೆ ತೊಗೊಂಡ್ಬರತ್ತಾರ ರೈತರು ಇಲ್ಲ.
ಏನೋ ತಲುಪಿಸ್ತಾ ಇಲ್ಲ ಅಂತ ಹೇಳ್ತಾರೆ.
ಏನ್ ತಲುಪಿಸ್ಬೇಕಾಗೈತಿ ನಮಗ?
ಅವ್ರು ಕೇಳಿದ್ರಲ್ಲ ಏನ್ ತಲುಪಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು.
ಅಲ್ಲ, ಕೇರಳ.